Hi, welcome back to my YouTube channel. ನಾನು ನಿಮ್ಮ ಸ್ವಾತಿ. ಇವತ್ತಿನ ವಿಡಿಯೋದಲ್ಲಿ ನಾನು ವರಲಕ್ಷ್ಮಿಯನ್ನು ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತಿದ್ದೀನಿ. ಅದಕ್ಕೂ ಮುಂಚೆ ನಿಮ್ಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನೋಡೋ ಮುಂಚೆ ಪ್ಲೀಸ್ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಹಾ, ಎಷ್ಟು ಸುಂದರವಾಗಿ ಕಾಣಿಸ್ತಿದೆಯಲ್ಲ ವರಮಹಾಲಕ್ಷ್ಮಿ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಇಲ್ಲಿ ಹೋಗಿದ್ದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಎಲ್ಲರೂ ವರಮಹಾಲಕ್ಷ್ಮಿ ಅನ್ನು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ನೀವು ಯಾವ ರೀತಿ ಡೆಕೋರೇಷನ್ ಮಾಡಿದ್ದೀರಾ? ನೀವು ಫೆಸ್ಟಿವಲನ್ನು ಮಾಡಿ ಡೆಕೋರೇಷನ್ ಮಾಡಿದರೆ ನನಗೆ ಯಾವ ರೀತಿ ಮಾಡಿದಿರಿ ಅಂತ ನಂಗೆ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ನೋಡಿ, ತುಂಬ ಚೆನ್ನಾಗಿ ತುಂಬ ಸುಂದರವಾಗಿ ಕಾಣಿಸುತ್ತೆ ವರಮಹಾಲಕ್ಷ್ಮಿ ಹಬ್ಬ. ಮತ್ತು ಹಾಗೆ ಇಲ್ಲಿ ಒಂದು ಹೆಜ್ಜೆ ಗುರುತುಗಳನ್ನು ಹಾಕಿದ್ದಾರೆ, ಇದು ಕೂಡ ತುಂಬ ಚೆನ್ನಾಗಿದೆ ಲಕ್ಷ್ಮಿದು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಆ ರೀತಿ ಮಾಡಿರೋದು. ಮತ್ತು ಇಲ್ಲೊಂದು ವರಲಕ್ಷ್ಮಿ ಇದೆ ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅದಕ್ಕೆ ಡೆಕೋರೇಷನ್ ಮಾಡಿ ಎಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ ಕೂಡ. ಮತ್ತು ಇಲ್ಲಿ ನೋಡಿ, ಲೋಟಸ್ ಎಲ್ಲ ಇಕ್ಕಿ ಅದರದ್ದು ನಾವು ಏನೇನು ಅದಕ್ಕೆ ತಿಂಡಿ ಎಲ್ಲ ಮಾಡಿರ್ತೀವಿ ಹಬ್ಬಕ್ಕೆ, ಅದೆಲ್ಲ ಇಕ್ಕಿ, ಮತ್ತು ಇಲ್ಲಿ ಹೂವು, ಮತ್ತು ಒಂದು ನಾಲ್ಕೈದು ಫ್ರೂಟ್ಸ್ ಇರುವಂಥ ಹಣ್ಣುಗಳು, ಮತ್ತು ಬಳೆ ಎಲ್ಲವನ್ನು ಇಕ್ಕಿ ದೀಪವನ್ನು ಹಚ್ಚಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನನಗಂತೂ ತುಂಬ ಚೆನ್ನಾಗಿದೆ ಹೂವಿನಿಂದ ಮಾಡಿರುವಂಥ ಡೆಕೋರೇಷನ್ನು ಮತ್ತು ಲೋಟಸ್ಸು ಇದೆಲ್ಲ, ಮತ್ತು ಅದಕ್ಕೆ ಜಡೆ ಹಾಕಿರೋದು, ಮತ್ತು ಇದು ಸ್ಯಾರಿ ಉಟ್ಟಿರೋದು ಫುಲ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ವರಮಹಾಲಕ್ಷ್ಮಿ ಅಂತೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನನಗಂತೂ ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಮಾಡಲಿಲ್ಲ. ನಮ್ಮಮ್ಮ ಮನೆಯಲ್ಲಿ ಈ ರೀತಿ ವರಮಹಾಲಕ್ಷ್ಮಿಯನ್ನು ಇಕ್ಕಿ ಪೂಜೆ ಮಾಡೋದಿಲ್ಲ. ಇದು ಬಂದ್ಬಿಟ್ಟು ನಾನು ಹಬ್ಬಕ್ಕೆ ಹಾಕ್ಕೊಂಡಿರೋಂಥ ಡ್ರೆಸ್ಸು. ನಾನೇ ಓನ್ ಸ್ಟಿಚಿಂಗ್ ಮಾಡಿಕೊಂಡು ಇದನ್ನು ಡ್ರೆಸ್ಸನ್ನು ಕಟ್ ಮಾಡಿಕೊಂಡು ಹೊಲಿ ಹೊಲ್ದಿದ್ದೀನಿ. ತುಂಬ ಇಷ್ಟ ಆಗುತ್ತಲ್ಲ, ನಾವು ಡ್ರೆಸ್ ನಾವೇ ಹಾಕ್ಕೊಂಡು ಈ ರೀತಿ ಹೊಲ್ದು ಹಾಕ್ಕೊಳೋದ್ರಿಂದ. ನನಗಂತೂ ತುಂಬ ಇಷ್ಟ ಆಯಿತು ಈ ಡ್ರೆಸ್ಸು. ಯಾಕಂದರೆ ನಾನು ನನ್ನ ಓನ್ ಕೈಯಿಂದ ನಾನು ಹೊಲ್ದಿರೋಂಥ ಡ್ರೆಸ್ಸು ಅದಕ್ಕೋಸ್ಕರನೇ ನನಗೆ ತುಂಬಾ ಇಷ್ಟ ಆಯಿತು. ಇದೇ ನನ್ನ first dress. And once again ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಶನ್ ಬರುತ್ತೆ. Thanks for watching and please support my.